ಹೊತ್ತುಕೊಂಡು ಬಂದೆಲ್ಲ ಹೊಣಿ, ಗುರುವಿನಲ್ಲಿ ಮಾಡಿದೆಲ್ಲ ಆಣಿ, ಬರುವಾಗ ಮಾಡಿ ಬಂದ ಆಣಿ, ಗುರುವಿನಲ್ಲಿ ಮಾಡಿದೆಪ್ಪ ಆಣಿ ಆಣಿ, ಗುರುವಿನಲ್ಲಿ ಮಾಡಿದೆಪ್ಪ ಆಣಿ. ಆ ಬ್ಯಾಡಂದ್ರ ಬಿಡಲಿಲ್ಲ ಹೇಳಿದ್ದು ಕೇಳಲಿಲ್ಲ, ಬ್ಯಾಡಂದ್ರ ಬಿಡಲಿಲ್ಲ ಹೇಳಿದ್ದು ಕೇಳಲಿಲ್ಲ, ಹತ್ತದಂಗ ಬಂದೆಲ್ಲ ಹೊಣಿ. ಗುರುವಿನಲ್ಲಿ ಮಾಡಿದಪ್ಪ ಆಣಿ, ಗುರುವಿನಲ್ಲಿ ಮಾಡಿದಪ್ಪ ಆಣಿ, ಗುರುವಿನಲ್ಲಿ ಮಾಡಿದಪ್ಪ ಆಣಿ, ಗುರುವಿನಲ್ಲಿ ಮಾಡಿದಪ್ಪ ಆಣಿ. ಹಾಲ ಹೈನ ಉಂಡು ತಿಂತಿದ್ದ ಹಾಲಿನ ಮೇಲೆ ಕೆನೆ, ಹಾಲದಾಗ ಮರ ಹಾಲ ಹೈನ ತಿಂದ ಹಾಲಿನ ಹರಿಯಕ್ಕ ಬಂದ ಮ್ಯಾಗ ಹೆಂಡತಿನ ಮಾಡಿಕೊಂಡು ಶುರುವಾಯ್ತು ಸಂಸಾರ ಶನಿ, ಶುರುವಾಯ್ತು ಸಂಸಾರ ಶನಿ. ಮಡದಿ ಕೈಯಾಗ ಕಾರ್ಬಾರ ಕೊಟ್ಟಲ್ಲ, ಕೈಯಾಗ ಮನಿ ಕಾರ ಕೊಟ್ಟ, ಕೈಯಾಗ ಮನಿ ಕಾರ್ಬಾರ ಕೊಟ್ಟಲ್ಲ, ಮನೆಗೆ ಅತ್ತಿನ ಯಜಮಾನಿ ತಮ್ಮ ನಿನ್ನ ಸೊನ್ನೆ.
ಈ ಹೊಸ ರೂಲ್ಸ್ ಬಂದೈತಿ ಗೊತ್ತೈತೇನ್ರಿ?
ಏನಂತ ಹೊರಸ್ಬಂದದಪ್ಪ?
ಹೆಂಡತಿ ಕೈಗ ಮನಿ ಚಾವಿ ಕೊಟ್ಟಿಲ್ಲ ಅಂತಂದ್ರಿ.
ಹೌದು, ನಿಮ್ಮಂತವ್ರು ಕೊಡ್ತಾರೆ.
ಮನೆ ಕೊಡ್ಲಿ ಅವ್ರ ಯಾಕೆ ಮನ್ಯಾಗ ನಿಂದಿರ್ತಾರೆ?
ಯಾಕೆ ನಿಂದ್ರದು ಈಗ ಆಧಾರ್ ಕಾರ್ಡ್
ಮತ್ ಗೊತ್ತಿದ್ದು ಗೊತ್ತಿದ್ದು ಹೇಳ್ತೀರಲ್ರಿ ಮತ್ತ.
ಕೊಡ್ಲಾಕ ಬೇಡ ನಿಂದಿಲ್ಲ.
ಹಾ ರೀ.
ಚಾವಿನೇ ಕೊಟ್ರ ಅದಕ್ಕೆ ಚಾವಿ ಕೊಡೋದು ಒಂದ್ ಸ್ವಲ್ಪ ಫರಕ್ ಅದ.
ಮತ್ತೆ ಹೆಂಗ್ ಬರತ್ರಿ?
ಆಕಿನ ಮನೆಗೆ ಆಕಿನ ಯಜಮಾನಿ.
ಅದ ಒಂದು ಗಂಟ ಕೊಡ್ರಿ.
ಯಾವ್ದು ಕೊಡ್ಬೇಕು ಯಾವ್ದು ಬಿಡ್ಬೇಕು ನಮ್ಮಂಗಂದ್ರೆ ನಿಮಗ್ ಕೊಟ್ಟಿವ್.
ಕೊಟ್ರಲ್ರಿ. ಅದನ್ನ ಹೇಳ್ರಿ, ಅದನ್ನ ಹೇಳ್ಬಿಡ್ರಿ, ಹಂಗ ಮಾಡ್ತಾನೆ ಹೋಗಿ ನಾ.
ಯಾವ್ದು ಕೊಡ್ಬೇಕು ಯಾವ್ದು ಬಿಡ್ಬೇಕು. ಹಂಗ ಮಾಡಕ್ ಹೋಗ್ಬೇಡಪ್ಪ.
ಹಾ ಹೇಳ್ರಿ.
ಯಾವ್ದು ಕೊಟ್ರ ಸಂಸಾರ ನಡೀತದ, ಎಲ್ಲ ಅವ್ರ ಕೈಯಾಗ ಕೊಟ್ರ ಅದಕ್ಕೆ ಏನ ಸೈಲಾತ ತಮ್ಮ ನಿನ್ನ ಸ್ವಾಮಿ
ಹಾ ರೀ. ಅದನ್ನ ನಡೆಯಂಗಿಲ್ರಿ. ಹೌದ್ರಿ, ಹಂಗಾಗಿದ್ರಿ ಮತ್ತೀಗ.
ಹಂಗ ಆಗ್ತದಪ್ಪ.
ಹೌದ್ರಿ.
ಹೆಂಡತಿಗೆ ಬಹಳ ಸಲಿಗೆ ಕೊಟ್ರ ತಿಳ್ಕೊರಿ, ಅವ್ರ ಅಲ್ಲಿ ಇಲ್ಲಿ ಕುಂಡ್ರಂಗಿಲ್ಲ, ಮ್ಯಾಲ ಕುಂಡಿರ್ತಾರ.
ಹಾ ರೀ.
ಅದಕ್ಕೆ ಇನ್ನ ಏನೇನು ಕೊಟ್ರ ಏನೇನ್ ಆಗ್ತದ ಅದನ್ನ ಇತ್ತಪ್ಪ.
ಇನ್ನ ಹೇಳವ್ರಿ ಮುಂದೆ.
ಇನ್ನು ಮುಂದದ
ಹೇಳ್ರಿ ಹೇಳ್ರಿ.
ಸೈಲಾತ ತಮ್ಮ ನಿನ್ನ ಸೊನ್ನೆ, ಸೈಲಾತ ತಮ್ಮ ನಿನ್ನ ಸೊನ್ನೆ. ಬ್ಯಾಡಂದ್ರ ಬಿಡಲಿಲ್ಲ ಹೇಳಿದ್ದು ಕೇಳಲಿಲ್ಲ, ಬ್ಯಾಡಂದ್ರ ಬಿಡಲಿಲ್ಲ ಹೇಳಿದ್ದು ಕೇಳಲಿಲ್ಲ, ಅದು ನನ್ನ ಬಂದಲ್ಲ ಮನೆ. ಗುರುವಿನಲ್ಲಿ ಮಾಡಿದ ಪಾನಿ, ಗುರುವಿನಲ್ಲಿ ಮಾಡಿದ ಪಾನಿ, ಗುರುವಿನಲ್ಲಿ ಮಾಡಿದ ಪಾನಿ, ಗುರುವಿನಲ್ಲಿ ಮಾಡಿದ ಪಾನಿ. ಮಂಗ್ಯ ಮನಸ್ಸಿಗೆ ಮಚ್ಚಿನ ಹೊಡೆದು ಹಚ್ಚಲಿಲ್ಲ ಮುಗುದಾನಿ. ಮಂಗ್ಯ ಮನಸ್ಸಿಗೆ ಮಚ್ಚಿನ ಹೊಡೆದು ಹಚ್ಚಲಿಲ್ಲ ಗುಜರಾಣಿ. ತುಸು ಕಡಿಮೆ ಬಿದ್ರ, ತುಸು ಕಡಿಮೆ ಬಿದ್ರ ಮಾಡಿಕೊಂಡಕ್ಕಿ ನಿನಗ ಮಾಡುತ್ತಾಳ ಕಣ್ಣ ಸೊನ್ನೆ. ತುಸು ಕಡಿಮೆ ಬಿದ್ರ ಮಾಡಿಕೊಂಡ ಹೆಂಡತಿ ಮಾಡತಾಳ ಕಣ್ಣ ಸೊನ್ನೆ. ತುಸು ಕಡಿಮೆ ಬಿದ್ರ ಮಾಡಿಕೊಂಡಕ್ಕಿ ನಿನಗ ಮಾಡುತ್ತಾಳ ಕಣ್ಣ ಸೊನ್ನೆ, ಮಾಡತಾಳ ಕಣ್ಣ ಸೊನ್ನೆ. ಇತರ ಮಕ್ಕಳಿಗಾಗಿ ಹೌಹಾರಿ ದುಡಿತಿದ್ದಿ, ಮಕ್ಕಳಿಗಾಗಿ ಹೌಹಾರಿ ದುಡಿತಿದ್ದಿ, ಹೆಂಡತಿ ಮಕ್ಕಳಿಗಾಗಿ ಹೌಹಾರಿ ದುಡಿತಿದ್ದಿ, ಸುರಿಸಿದವರ ಹಣೆ ಹಣಿ. ಯಾರು ವರಸೌರಿಲ್ಲೋ ನಿನ್ನ ಕಣ್ಣಿ, ಯಾರು ವರಸೌರಿಲ್ಲೋ ನಿನ್ನ ಕಣ್ಣಿ, ಯಾರು ವರಸೌರಿಲ್ಲೋ ನಿನ್ನ ಕಣ್ಣಿ, ಯಾರು ವರಸೌರಿಲ್ಲೋ ನಿನ್ನ ಕಣ್ಣಿ. ಏ ಬ್ಯಾಡಂತ ಬಿಡಲಿಲ್ಲ ಹೇಳಿದ್ದು ಕೇಳಲಿಲ್ಲ, ಬ್ಯಾಡಂತ ಬಿಡಲಿಲ್ಲ ಹೇಳಿದ್ದು ಕೇಳಲಿಲ್ಲ, ಅದು ಬಂದು ಬಂದೆಲ್ಲ ಹೊಣಿ. ಗುರುವಿನಲ್ಲಿ ಮಾಡಿದ ಪಾಣಿ, ಗುರುವಿನಲ್ಲಿ ಮಾಡಿದ ಪಾಣಿ, ಗುರುವಿನಲ್ಲಿ ಮಾಡಿದ ಪಾಣಿ, ಗುರುವಿನಲ್ಲಿ ಮಾಡಿದ ಪಾಣಿ. ಹೆಂಡತಿ ಬಂದ ಮ್ಯಾಗ ಹೆತ್ತವಳ ಮರೆತ, ಹೆಂಡತಿ ಗಂಡ ಸತ್ಯ ಶರಣಿ. ಹೆಂಡತಿ ಬಂದ ಮೇಲೆ ಹೆತ್ತವಳ ಮರೆತ, ಹೆಂಡತಿ ಗಂಡ ಸತ್ಯ ಶರಣಿ. ಹೆಚ್ಚಿನಕ್ಕಿ ತಾಯಿ ನೀ ಹೇಳಿದಂಗ ಕೇಳ್ತೀನಂತ ಪಾದಕ್ಕ ಹತ್ತುತ್ತಿದ್ದ ಹಣಿ. ಹೆಚ್ಚಿನಕ್ಕಿ ತಾಯಿಗೆ ಹೇಳಿದಂಗ ಕೇಳ್ತೀನಂತ.
ಇಲ್ಲಿ ತಪ್ಪು ಮಾತಾಡ್ರಿ ನೋಡಿ ನೀವು.
ಏನಪ್ಪ?
ಏನಂದ್ರಿ?
ಹೆಂಡತಿ ಬಂದ ಮ್ಯಾಗ ಹೆತ್ತವಳ ಮರೆತ, ಹೆಂಡತಿ ಗಂಡ ಸತ್ಯ ಶರಣಿ.
ಇದು ಕರೆ ಐತ್ರಲ್ಲ.
ಆಕಿಗೆ ಸತ್ಯ ಶರಣಿ ಅಂತ ಹೆಸರು.
ಹೌದ್ರಿ, ಎಲ್ಲ ಹಕ್ಕಿಕಾಗ ಐತ್ರಿ.
ಹೆಚ್ಚಿಗೆ ತಾಯಿನಿ ಹೇಳಿಟ್ಟಿನಂತ ಆಗ ಪಾದ ಸುತ್ತಿದ್ವಿ.
ಇದು ತಪ್ಪು.
ಹೆಂಡ್ರ ಹೆಂಡತಿ ಕಾಲ ಅಂತ
ಅವರೇ ಏನಾರ ಬಿದ್ದಿರ್ಬೇಕು, ನಾ ಏನಿಲ್ರಿ, ಗೊತ್ತಿಲ್ರಿ.
ಬಿದ್ದಿಲ್ಲ.
ಏನ್ರಿ?
ಏ ಕಾಕ ಬೀಳ್ತಾನೆ.
ಇಲ್ರಿ.
ಹೇಳತ್ತಿದ್ರಲ್ಲ.
ಯಾರ್ ಒಂದ ದಿವ್ಸ ಅದ್ ಮೊನ್ನೆ ಒಂದ ದಿವ್ಸ.
ಹೋದೆ.
ಒಂದ್ ಅಂದ್ರೆ ಒಂದ ದಿವಸ ಕಾಲು ಕಾಲು ಬೀಳಂಗಿಲ್ಲ.
ಒಂದ ದಿವ್ಸ
ಒಂದ್ ದಿವ್ಸ ನಡೆಯಂಗಿಲ್ಲನ್ರಿ.
ಬಾಳ ದೂರ ಹೋಗ್ತದೆಪ್ಪ, ಅದನ್ನೇನು ಬೇಡ.
ಹಾ ರೀ.
ಹೆಂಡತಿ ಕಾಲು ಬೀಳುವ ಪರ ಏನು ಬಂದದಪ್ಪ ನಿನಗೆ?
ನೀವ್ ಮಾತಾಡ್ರಿ, ಹೆಂಡತಿಗೆ ಅನ್ಬೇಕು ಸತ್ಯ ರೀ.
ಸತ್ಯ ಶರಣಿ.
ಮತ್ತೆ ಶರಣಿ ನಾನು ಬೀಳಬೇಕಲ್ರಿ.
ಸತ್ಯ ಶರಣಿದ್ರೆ ಕಾಲು ಎಂತಕ್ಕಿದ್ರು ಕಾಲು ಬರಮಲ್ಲ.
ಹಾ ರೀ.
ಅದಕ್ಕೆಪ್ಪ ಒಂದು ಮಾತು ನೆನಪಾಗ್ತದ. ಹೆಂಡತಿ ಮಾತು ಕೇಳಿ ಹೆತ್ತ ತಾಯಿನ ಮರಿಬ್ಯಾಡತ್ತ. ಇದು ಒಂದು ಮಾತು ನೆನಪು ಬರ್ತದ.
ಅಂದ್ರ ರೀ ಮಾತು ಕೇಳ್ತೀರಿ ನೀವು.
ಕೇಳೋದು ಬ್ಯಾಡತ್ತ ಒಟ್ಟ ಹೇಳಕತ್ತಿಲ್ಲ. ಕೇಳ, ಸಂಸಾರದಾಗ ಹೆಂಡತಿ ಮಾತು ಕೇಳ್ರ ಎರಡು ಎತ್ತು ಸರಳ ಸುರುಳಿತ ನಡೀತಾವ.
ಮತ್ತೇನಾತ್ರಿ?
ಎಷ್ಟು ಕೇಳಬೇಕು ಹೆಂಡತಿ ಮಾತ, ಎಷ್ಟು ಬಿಡಬೇಕು ಪ್ರಮಾಣದ ಅದಕ್ಕೆ.
ಏ ಪ್ರಮಾಣ ಏನ್ರಿ, ಎಲ್ಲಾ ಕೇಳೋದಾರಿ. ಹಾ, ಎಲ್ಲಾ ಕೇಳೋದಾರಿ.
ಒಟ್ಟು ಎಲ್ಲಾರ ಕೇಳಪ್ಪ.
ಹೌದ್ರಿ.
ನೀ ಎಷ್ಟು ಕೇಳ ಕೇಳ, ನಿನ್ನ ಪದ್ಧತಿ ಇಲ್ಲಿ ಹೇಳಕ್ ಹೋಗ್ಬೇಡಪ್ಪ. ಕೊಯ್ನೂರವ್ರು ಅದನ್ನೇ ಮಾಡ್ಕೊಂಡ್ ತಿರುಗಾಡ್ಯಾರ.
ಯಾರ್ ಕೇಳಿದಂತ ಹೇಳಿ ನೋಡಿ, ಎಲ್ಲಾರು ಹೆಂಡತಿ ಮಾತು ಕೇಳಬೇಕ್ರಿ.
ಕೇಳೋದಕ್ ಫರಕ್ ಅದ ಅಂತ ಹೇಳಕತ್ತೀವಲ್ಲ.
ಸರ್ ನೀವು ಕೇಳಿದನ್ರಿ?
ಮತ್ತೆ ಹೆಂಗ ಹೇಳ್ತಾರಲ್ಲ,
ಏನ್ ಹೇಳ್ತಾರ್ರಿ?
ಏನಂತ ಹೇಳ್ತಾರಪ್ಪ?
ಹೆಂಡತಿ ಮಾತು ಕೇಳಿ ನಡಿ ಅವ ಖರೆ ಗಂಡ ತಾಯಿ ತಂದೆ ಮಾತು ಮೀರಿದವ ಅವನು ಮಗನಲ್ಲ.
ಹೌದ.
ಮತ್ತೊಂದ್ ಹೇಳ್ತಾರಲ್ರಿ, ಹೆಂಡತಿ ಮಾತ ಕೇಳದಿದ್ದರೆ ಪ್ರಪಂಚ ನಡೆಯುವುದು ಬಿರ್ರಿ ಅಂತ ಹೇಳ್ತಾರ್ರಿ.
ಏನಂದ್ರೆ? ಅದೇ ಹೌದು ಬರತ್ತೆ.
ಮಹಾತ್ಮರ ಎರಡೂ ತರ ಬರದಾರಪ್ಪ.
ನಾವ್ ಯಾರು ಹಿಡೀನ್ರಿ ನಾ?
ಇಬ್ಬರು ಹಿಡ್ರಲ್ಲ, ಒಬ್ಬರು ಬಿಡುದು ಬೇಡ, ಹಿಡಿದು ಬೇಡ, ಇಬ್ಬರು ಹಿಡಿದು.
ಯಾರಂದ್ರಿ? ಹೆಂಗ ಮಾಡೋದ್ರಿ ನೀವ?
ಪ್ರಸಂಗ ಬಂದಾಗ ಹೆಂಡತಿ ಮಾತು ಕೇಳಬೇಕಾಗ್ತದ, ಒಳ್ಳೆ ಹೊತ್ತಿನಾಗ ಹೆಂಡತಿ ಮಾತು ಬಿಡಬೇಕು ಆಗ್ತದೆಪ್ಪ.
ಹಾ ರೀ,
ಎರಡು ಮಾಡ್ರಿ.
ಬಿಡ್ಲಾಕ್ ನಡೆಯಂಗಿಲ್ರಿ,
ಏ ಬಿಡ್ಬೇಕಾಗ್ತದ ಒಂದು ಟೈಮ್.
ಬಿಡ್ಲಾಕ್ ನಡೆಯಂಗಿಲ್ರಿ.
ಇನ್ನು ಮುಂದೆ ಇನ್ನೇನು ಏನು ಅದ್ರಿಗೆ ಹೇಳ್ಕೊತ ಹೋದ್ರೆ ಬಾಳ ಆಗ್ತದ.
ಹೆಂಡತಿಗಂತ ಸತ್ಯ ಶರಣಿ ಅಂತಾರ್ರಿ
ಹೌದಲ್ಲ ಅಂದಿವಲ್ಲ.
ತುಳಸಿದಾಸರ್ರಿ.
ಏನ್ ಮಾಡ್ಯಾರಪ್ಪ ತುಳಸಿದಾಸರು ನೋಡಿವಲ್ಲ, ಏನ್ ಮಾಡ್ಯಾರ?
ನೋಡ್ರಿಲ್ರಿ ನೀವು, ಅವ್ರ ಏನು ಮಾಡ್ರಿ? ಅವ್ರು ವಯಸ್ಸಿಗೆ ಬಂದ ಅವ್ರ ಲಗ್ನ ಮಾಡಿ ಅವ್ರನ್ನ ಪ್ರಪಂಚ ತಂದೆ ತಾಯಿ ಮೆಟ್ಟಿಗೆ ಹಚ್ಚಾರ್ರಿ.
ಹೌದು.
ಅವಾಗ ಏನಾತ್ರಿ?
ಅವಾಗ ಏನಾತಿಪ್ಪ?
ತುಳಸಿದಾಸರು ಎಲ್ಲೇ ಹೊರಗಡೆ ಹೋಗಿದ್ರಿ.
ಹೌದು
ಮಾವ ಬಂದ ಮಗಳನ್ನ ಕರ್ಕೊಂಡು ಹೋಗ್ಬಿಟ್ಟ ಊರಿಗೆ.
ಹೌದು.
ಅವಾಗ ಏನಾತ್ರಿ?
ಅವಾಗ ಏನಾತಿಪ್ಪ?
ತುಳಸಿದಾಸರು ಮನೆಗೆ ಬರ್ತಾರ, ಬಂದು ನೋಡ್ತಾರ, ಮನ್ಯಾಗ ಹೆಂಡತಿ ಇಲ್ಲ.
ಹೆಂಡತಿ ಇಲ್ಲ.
ಏನ್ ಮಾಡ್ರಿ?
ಏನ್ ಮಾಡಿರ್ಬೇಕಿಪ್ಪ?
ಹೆಂಡತಿ ಎಲ್ಲಿ ಹೋಗ್ಯಾಳ ಮನ್ಯಾಗ ಕೇಳ್ತಾರ್ರಿ.
ಕೇಳ್ತಾರಲ್ಲ,
ಅವಾಗ ಅವ್ರ ಏನ್ ಹೇಳ್ತಾರ ಮನ್ಯಾನವ್ರಿ, ತಮ್ಮ ನಿಮ್ಮ ಮಾವ ಬಂದಿದ್ದ ಮಗಳನ್ನ ಕರ್ಕೊಂಡು ಹೋಗ್ಯಾನ.
ಹೋಗ್ಯಾನ.
ಅವಾಗ ಏನಾತ್ರಿ ಮತ್ತ?
ಅವಾಗ ಏನಾತಿಪ್ಪ?
ಹೆಂಡತಿ ಹೋಗ್ಯಾನ ಅಂದ್ರ ಅತಿ ಪ್ರೇಮ ಇತ್ರಿ, ಹೊಸದಾಗಿ ಮದುವೆ ಆಗಿದ್ದ.
ಅತಿ ಪ್ರೇಮ ಇರ್ತದಲ್ಲಪ್ಪ
ಇವನು ಹೋಗ್ಲಾಕ ತಯಾರಾದ್ರಿ ಹೆಂಡತಿ ಮನೆಗೆ.
ತುಳಸಿದಾಸ.
ಆಗಿತ್ರಿ, ರಾತ್ರಿ 1 ಗಂಟೆ ಆಗಿತ್ರಿ.
ಹಾ, ರಾಮದೇನ ಅವ್ರಿಗೆ ಸರ್ವತ್ತಾದ್ರು ಹಗಲತ್ತದಂಗ.
ದೊಡ್ಡ ಭೀಮಾ ನದಿ ಇತ್ರಿ.
ಹೌದು.
ಈಸ್ಕೊಂತ ಹೋದ್ರಿ.
ಹಾ,
ಕಡೆಕಾದ ಮುಂದೆ ನೋಡ್ತಾರ್ರಿ, ಬಾಗಿಲು ಬಂದು ರಾತ್ರಿ ಎಲ್ಲಿ ಬಾಗಿಲು ಚಾಲು ಇರ್ಬೇಕು, ದೊಡ್ಡ ಕುಂಬಿಗೆ ಒಂದು ದೊಡ್ಡ ಹಾವ ಜೋತಿ ಬಿದ್ದಿತ್ರಿ.
ಚಾಲು ಬಂದಿರ್ತಾವ. ಹೌದು, ಹಾವಿಗೆ
ನಾ ಹ್ಯಾಂತಿ ನಾ ಬರ್ತಾಳ ಅಂತ ಹೇಳಿ ಹಗ್ಗ ಹೋಗದ ಅಂತ ಹೇಳಿ ಹಿಡಿದು ಏರ್ ಬಿಟ್ರಿ ಮ್ಯಾಲ.
ಹಾವು ಜೋತ್ ಬಿದ್ದ ಹೆದರ್ ಹೋಗ್ಯಾನ.
ತಲ್ಯಾಗ ಅದ ಐತಿಲ್ಲ ಅವ್ನ್ ಬರೀ ವಿಚಾರನ, ಹ್ಯಾಂತಿ ಕಡೆ ಹೋಗ್ಬೇಕು, ಹ್ಯಾಂತಿ ನೋಡ್ಬೇಕು.
ಹಾ ಹೌದು, ನೋಡಬೇಕು.
ಹೋದ್ರಿ, ಹೋಗಿ ಬೆಳಕಿನ ತೆಗದ ಒಳಗ್ ಹೋದ.
ಅವಾಗ ಏನಂತಾನಪ್ಪ?
ಎಬಸ್ತಾನ್ರಿ, ಹ್ಯಾಂತಿಗೆ ಎಬಸ್ತಾನ್ರಿ. ಹೇಳು ನಾ ಬಂದಿನಿ ಹೇಳು ಅಂತ ಹ್ಯಾಂತಿಗೆ.
ಹಾ
ಹ್ಯಾಂತಿ ಹೇಳ್ತಾರ್ರಿ, ಅಲ್ಲಪ್ಪ ದೌಳವ್ ನಾ ಇಟ್ಟೊತ್ತಾಗ ಯಾಕೆ ಬಂದಿದ್ದಿ, ಕೆಟ್ಟ ಹೊಳಿ ರಾಟಿ ಕುಂಬಿ ಏರಿ ಹೆಂಗ ಬಂದಿ, ಹೆಂಗಿಲ್ಲ, ಏನ್ ನಿನ್ನ ನೆನಪಾತು ಹಂಗ ಬಂದ್ಬಿಟ್ಟೆ ಅಂದ್ರೆ ಅವ.
ಹೌದು. ಹಾ,
ಆ ಹ್ಯಾಂಗ ಅಂತಾರ್ರಿ, ನನ್ನ ಮ್ಯಾಲ ಇತ್ತ ಭಕ್ತಿ ಪ್ರೇಮ ಪ್ರೀತಿಯ ಭಗವಂತನ ಮೇಲೆ ಇದ್ದಿತ್ತಂದ್ರ ಶಿವ ಸಾಕ್ಷಾತ್ ಪ್ರಸಕ್ತಿ ಆಗ್ತಿದ.
ಏನಂತಾಳಪ್ಪ? ಪ್ರತ್ಯಕ್ಷ ಆಗ್ತದ. ಹೌದಪ್ಪ,
ಮತ್ ನೀ ಏನ್ ಮಾಡಿದ ನಾನು ಅವಾಗ ಅವಾಗ ತಲೆಗೆ ಬಡಿತ್ರಿ.
ಹೌದಲ್ಲಪ್ಪ.
ಅವಾಗ ಬಿಟ್ಟ.
ಪ್ರಪಂಚ ಬಿಟ್ಟಿ ಕಡೆ
ಹಾ, ಮತ್ ಹ್ಯಾಂತಿ ಮಾತ್ ಕೇಳಿ ಸುಧಾರಿಸೋರು ಅದಾರ್ರಿ.
ಅದಾರಲ್ಲಪ್ಪ.
ಮತ್ ನೀವು ಕೇಳಿ ಬರತ್ ನೀವ್ ಹೇಳ್ತೀರಿ.
ಯಪ್ಪ, ಸುಧರಾಸ್ ಅವ್ರ ಅದಾರ, ಎಷ್ಟು ಕೇಳಬೇಕು? ಅಕ್ಕಿ ಒಳ್ಳೇದ್ ಹೇಳ್ಯಾರಲ್ಲ
ಇನ್ನ ಹೆಂಗ್ ಹೇಳಿದ್ರಿ ಇನ್ನ?
ಯಪ್ಪ, ಕೇಳ್ರಿ, ಬ್ಯಾಡದಂಗಿಲ್ಲ.
ಹಾ ರೀ,
ಹಂಗ ಕೇಳಿ ಪ್ರಪಂಚಕ್ಕೆ ಹತ್ತವ್ರು ಹೆಂಡ್ರ ಅದಾರ, ಇನ್ನೊಂದು ಕೇಳಿ ಹಾಳು ಮಾಡೋರು ಅದಾರ.
ಹಾ ರೀ. ಅದಕ್ಕೆ ನೀವೇನಂತೀರಿ?
ಅದಕ್ಕೆ ಎಷ್ಟು ಕೇಳ್ಬೇಕು, ಯಾವ್ದು ಚಲೋ ಅನಿಸ್ತದ ಹಿಡ್ಕೊಳ್ಳೋದು, ಕೆಟ್ಟ ಅನಿಸಿದ್ ಬಿಟ್ಟು ಬಿಡು.
ಹಾ ರೀ, ಹಾ, ಹಿಂಗ್ ಮಾಡೋದ್ರಿ.
ಹಿಂಗ ಮಾಡದ ಹೆಂಡತಿ ಮಾತಿಗೆ ಪಾದಕ್ಕ ಬಿಟ್ಟಿದೆ ಹಣೆ, ಪಾದಕ್ಕ ಹತ್ತುತ್ತಿದ್ದ ಹಣೆ, ಆ ಸಿಟ್ಟಿಗೇರಿ ಅಕ್ಕಿ ಮ್ಯಾಗ ಎರಡಿದ್ರ, ಸಿಟ್ಟಿಗೇರಿ ಅಕ್ಕಿ ಮ್ಯಾಗ ಎರಡಿದ್ರ ಮಾಡತಳ ಪನ್ನಿ.
ಹಾ ರೀ.
ಆಕೆ ಕೈಯಾಗಾದೆ ನಾಯಿ ಕುನ್ನಿ, ಆಕೆ ಕೈಯಾಗಾದೆ ನಾಯಿ ಕುನ್ನಿ, ಆಕೆ ಕೈಯಾಗಾದೆ ನಾಯಿ ಕುನ್ನಿ, ಆಕೆ ಕೈಯಾಗಾದೆ ನಾಯಿ ಕುನ್ನಿ. ಏ ಬ್ಯಾಡಂದ್ರ ಬಿಡಲಿಲ್ಲ, ಹೇಳಿದ್ದು ಕೇಳಲಿಲ್ಲ, ಬ್ಯಾಡಂದ್ರ ಬಿಡಲಿಲ್ಲ, ಹೇಳಿದ್ದು ಕೇಳಲಿಲ್ಲ, ಹೊಟ್ಟೆಗಲ್ಲ ಮನೆ. ಗುರುವಿನಲ್ಲಿ ಮಾಡಿದ ಪಾನಿ, ಮಾಡಿದ ಪಾನಿ, ಗುರುವಿನಲ್ಲಿ ಮಾಡಿದ ಪಾಣಿ, ಗುರುವಿನಲ್ಲಿ ಮಾಡಿದ ಪಾಣಿ. ಏ ಮಾಯ ಪ್ರಪಂಚಕ್ಕೆ ಮರಳಾಗಿ ಮೂರ್ಖ, ಮಾಡಲಿಲ್ಲ ಸ್ಮರಣೆ. ಮಾಯ ಪ್ರಪಂಚಕ್ಕೆ ಮರಳಾಗಿ ಮೂರ್ಖ, ಮಾಡಲಿಲ್ಲ ಸ್ಮರಣೆ. ಏ ಸಂಸಾರದೊಳಗ ಸಾಕಷ್ಟು ಗಳಿಸಿದ್ದ, ಜನ ಅಂತಿದ್ರು ದೊಡ್ಡ ದನಿ, ಜನ ಅಂತಿದ್ರು ದೊಡ್ಡ ದನಿ. ಹೋಗು ಬರೋ ಮಂದಿ ಗಾಬರಿಯಾಗಿ ನೋಡ್ತಿದ್ರು, ಹೋಗು ಬರೋ ಮಂದಿ ಗಾಬರಿಯಾಗಿ ನೋಡ್ತಿದ್ರು, ಹೋಗು ಬರೋ ಮಂದಿ ಗಾಬರಿಯಾಗಿ ನೋಡ್ತಿದ್ರು. ಊರಿಗೆ ನಿಂತು ದೊಡ್ಡ ಮನೆ, ಇಡೀ ಊರಿಗೆ ನಿಂದ ದೊಡ್ಡ ಮನೆ, ಇಡೀ ಊರಿಗೆ ನಿಂದ ದೊಡ್ಡ ಮನೆ, ಇಡೀ ಊರಿಗೆ ನಿಂದ ದೊಡ್ಡ ಮನೆ ಮನೆ, ಇಡೀ ಊರಿಗೆ ನಿಂದ ದೊಡ್ಡ ಮನೆ. ಏ ಬ್ಯಾಡಂದ್ರ ಬಿಡಲಿಲ್ಲ, ಹೇಳಿದ್ದು ಕೇಳಲಿಲ್ಲ, ಬ್ಯಾಡಂದ್ರ ಬಿಡಲಿಲ್ಲ, ಹೇಳಿದ್ದು ಕೇಳಲಿಲ್ಲ, ಹೊತ್ತದಾಗ ಬಂತಲ್ಲ ಮನೆ. ಗುರುವಿನಲ್ಲಿ ಮಾಡಿದ ಪಾಣಿ, ಗುರುವಿನಲ್ಲಿ ಮಾಡಿದ ಪಾಣಿ, ಮಾಡಿದ ಪಾಣಿ, ಗುರುವಿನಲ್ಲಿ ಮಾಡಿದ ಪಾಣಿ. ಹುಟ್ಟು ಸಾವು ಗಟ್ಟಿ ಯಾರನ್ನ ಬಿಟ್ಟಿಲ್ಲ, ತಿರುಗಿ ಬಂದು ಎಷ್ಟು ಯೋನೆ. ಹುಟ್ಟು ಸಾವು ಗಟ್ಟಿ ಯಾರನ್ನ ಬಿಟ್ಟಿಲ್ಲ, ತಿರುಗಿ ಬಂದು ಎಷ್ಟು ಯೋನೆ. ದೊಡ್ಡ ಬಳಗ ಬಿಟ್ಟು ಕಾದರ ಹೊಟ್ಟೆಲ, ಸತ್ಯ ಬಂದ ದೊಡ್ಡ ಧ್ಯಾನಿ, ನಿತ್ಯ ಬಂದವ ದೊಡ್ಡ ಧ್ಯಾನಿ. ಬಾಳ ಗಳಿಸಿದಂತ ಬಾಳತನ ಹಿಡಿದಿಲ್ಲ, ಗಳಿಸಿದಂತ ಬಾಳ ಮಾಡಿಲ್ಲ, ಬಾಳ ಗಳಿಸಿದಂತ ಬಾಳತನ ಹಿಡಿದಿಲ್ಲ, ಒಯ್ದು ಹೋಗ್ತಾರ ಹಾಲ ಕುಣಿ. ಇಲ್ಲೇ ಉಳಿತಪ್ಪ ನಿನ್ನ ಅರಮನೆ, ಇಲ್ಲೇ ಉಳಿತಪ್ಪ ನಿನ್ನ ಅರಮನೆ, ಆಗಿಲ್ಲ ಉಳಿತಪ್ಪ ಅರಮನೆ, ಇಲ್ಲೇ ಉಳಿತಲ್ಲ ನಿನ್ನ ಅರಮನೆ. ಏ ಬ್ಯಾಡಂದ್ರ ಬಿಡಲಿಲ್ಲ, ಹೇಳಿದ್ದು ಕೇಳಲಿಲ್ಲ, ಬ್ಯಾಡಂದ್ರ ಬಿಡಲಿಲ್ಲ, ಹೇಳಿದ್ದು ಕೇಳಲಿಲ್ಲ, ಹೊತ್ತದಾಗ ಹಣಿ. ಗುರುವಿನಲ್ಲಿ ಮಾಡಿದ ಪಾಣಿ, ಗುರುವಿನಲ್ಲಿ ಮಾಡಿದ ಪಾಣಿ, ಗುರುವಿನಲ್ಲಿ ಮಾಡಿದ ಪಾಣಿ, ಗುರುವಿನಲ್ಲಿ ಮಾಡಿದ ಪಾಣಿ. ಎಷ್ಟ ಜನ್ಮ ಶಿವ ಕೊಟ್ಟಾನ ನಮಗ, ಶಿವನಿಗಾಗಿ ಮೊದಲು ಋಣಿ. ಶ್ರೇಷ್ಠ ಜನ್ಮ ಶಿವ ಕೊಟ್ಟಾನ ನಮಗ, ಶಿವನಿಗಾಗಿ ಮೊದಲು ಋಣಿ. ಸಾಧು ಸಜ್ಜನರ ಸೇವೆದಾಗ ತಮ್ಮ ಸದಾ ನುಡಿ ಶಿವವಾಣಿ, ಸದಾ ನುಡಿ ಶಿವವಾಣಿ, ಸದಾ ನುಡಿ ಶಿವವಾಣಿ. ಆ ಹೆಚ್ಚಿನ ಜನ್ಮಿದು ಎತ್ತರಿಂದ ನಡಿಬೇಕು, ಹೆಚ್ಚಿನ ಜನ್ಮಿದು ಎಚ್ಚಲ್ಲ ನಡಿಬೇಕು, ಹೆಚ್ಚಿನ ಜನ್ಮಿದು ಎತ್ತರಲೆ ನಡಿಬೇಕು, ವ್ಯರ್ಥ ಮಾಡದಿರು ಹಾನಿ. ಒಂದು ಭವದಾಗ ಅದೇ ಕೆಟ್ಟ ವ್ಯಸನಿ, ಒಂದು ಭವದಾಗ ಅದೇ ಕೆಟ್ಟನಿ, ಒಂದು ಭವದಾಗ ಅದೇ ಕೆಟ್ಟ ವ್ಯಸನಿ, ಒಂದು ಭವದಾಗ ಅದೇ ಕೆಟ್ಟ ವ್ಯಸನಿ. ಏ ಬ್ಯಾಡಂದ್ರ ಬಿಡಲಿಲ್ಲ, ಹೇಳಿದ್ದು ಕೇಳಲಿಲ್ಲ, ಬ್ಯಾಡಂದ್ರ ಬಿಡಲಿಲ್ಲ, ಹೇಳಿದ್ದು ಕೇಳಲಿಲ್ಲ, ಹತ್ತದ ಬಂದಲ್ಲ ಹಣೆ. ಗುರುವಿನಲ್ಲಿ ಮಾಡಿದ ಪಾನಿ, ಗುರುವಿನಲ್ಲಿ ಮಾಡಿದ ಪಾನಿ, ಗುರುವಿನಲ್ಲಿ ಮಾಡಿದ ಪಾನಿ, ಗುರುವಿನಲ್ಲಿ ಮಾಡಿದ ಪಾನಿ. ಹಿರಣಿಗೆ ಊರನೆಂದು ಕೀರ್ತಿ ಶಾಲೆ ಆಯ್ತು ತಾಲೂಕೈತಪ್ಪ ಅತ್ತನಿ. ಹಿರಣಿಗೆ ಊರನೆಂದು ಕೀರ್ತಿ ಶಾಲೆ ಆಯ್ತು ತಾಲೂಕೈತಪ್ಪ ಅತ್ತನಿ. ಸತ್ತಮನಾಥ ನಮಗ ಸದಾ ಕಾಯ್ತಾನಂತ ಹೋಗ್ಯಾರ ಪಾದಕ್ಕ ಮಣಿ, ಹೋಗ್ಯಾರ ಪಾದಕ್ಕ ಮಣಿ. ಇಂಗಳೇಶ್ವರ ಕವಿ ಪರಶುರಾಮ ಹಿಂಗ,
ಇಂಗಳೇಶ್ವರ ಕವಿ
ಪರಶುರಾಮ ಹಿಂಗ, ಇಂಗಳೇಶ್ವರ ಕವಿ ಪರಶುರಾಮ ಹಿಂಗ ಬರದ ಕೊಟ್ಟನೆ ಕಣಿ. Prabhavati ಮಾಡ್ಯಾಳ ಶಿವ ಭಜನೆ, Prabhavati ಮಾಡ್ಯಾಳ ಭಜನೆ, Prabhavati ಮಾಡ್ಯಾಳ ಶಿವ ಭಜನೆ, Prabhavati ಮಾಡ್ಯಾಳ ಶಿವ ಭಜನೆ.
ಏ ಬ್ಯಾಡಂದ್ರ ಬಿಡಲಿಲ್ಲ, ಹೇಳಿದ್ದು ಕೇಳಲಿಲ್ಲ, ಬ್ಯಾಡಂದ್ರ ಬಿಡಲಿಲ್ಲ, ಹೇಳಿದ್ದು ಕೇಳಲಿಲ್ಲ, ಹೊಸದನ್ನು ಬಂದಲ್ಲ ಮನೆ. ಗುರುವಿನಲ್ಲಿ ಮಾಡಿದ ಪಾನಿ, ಗುರುವಿನಲ್ಲಿ ಮಾಡಿದ ಪಾನಿ, ಗುರುವಿನಲ್ಲಿ ಮಾಡಿದ ಪಾನಿ, ಗುರುವಿನಲ್ಲಿ ಮಾಡಿದ ಪಾನಿ.